ಆಕೆ ತಾನು ಕೂಡಿಸಿಟ್ಟಿದ್ದ ಹಣದ ಜೊತೆ ಪಟ್ಟಣದಲ್ಲಿದ್ದ ಕನಸಿನ ಮನೆಯನ್ನು ಮಾರಿ ಜಮೀನು ಖರೀದಿ ಮಾಡಿದ್ದರು. ಅದೇ ಜಮೀನಿನಲ್ಲಿ ಕೃಷಿ ಮಾಡಬೇಕು, ಕೃಷಿಯಲ್ಲಿ ಖುಷಿ ಕಾಣಬೇಕು ಎಂದು ಕಂಡಿದ್ದ ಆಕೆಯ ಕನಸು ಈಗ ನುಚ್ಚುನೂರಾಗಿದೆ. ಅಷ್ಟಕ್ಕೂ ಯಾರಾಕೆ, ಆಗಿದ್ದಾದ್ರೂ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಮೆಕ್ಕೆಜೋಳಕ್ಕೆ ಕ್ರಿಮಿನಾಶಕ ಸಿಂಪಡಿಸಿದ ಕಿಡಿಗೇಡಿಗಳು. 2 ಎಕರೆ ಮೆಕ್ಕೆಜೋಳ ಸಂಪೂರ್ಣ ನಾಶ. ಮನೆ ಮಾರಿ ಜಮೀನು ಖರೀದಿಸಿದ ಮಹಿಳೆ ಬೀದಿಗೆ. ಹೀಗೆ ಒಣಗಿ ಹೋಗಿರುವ ಮೆಕ್ಕೆಜೋಳದ ಬೆಳೆ, ಕಿಡಿಗೇಡಿಗಳ ಕೃತ್ಯಕ್ಕೆ ಹಿಡಿಶಾಪ ಹಾಕುತ್ತಿರುವ ಜನ, ದಿಕ್ಕು ತೋಚದ ಸ್ಥಿತಿಯಲ್ಲಿ ನಿಂತ ಮಹಿಳೆ. ಈ ಮನಕಲಕುವ ದೃಶ್ಯ ಕಂಡುಬಂದಿದ್ದು davanagere ತಾಲೂಕಿನ ಅಣಜಿ ಗ್ರಾಮದಲ್ಲಿ. ಹೀಗೆ ಜಮೀನಿನಲ್ಲಿ ಮೆಕ್ಕೆಜೋಳ ಒಣಗಿ ನಿಂತಿರೋದು ಬರಗಾಲದಿಂದ ಅಲ್ಲ, ವ್ಯಕ್ತಿಯೊಬ್ಬನ ದುಷ್ಕೃತ್ಯದಿಂದ.
ನೋಡ್ರಿ, ಎಲ್ಲ ಹಿಂಗೆ ಮಾಡಿದ್ದಾರೆ. ಎಲ್ಲ ಔಷಧಿ ಹೊಡೆದು ಹಿಂಗೆಲ್ಲ ಹಾಳು ಮಾಡಿದ್ದಾರೆ ಬೆಳೆ ಎಲ್ಲ ನಮ್ಮದು. ಈಗ 50-60 ಸಾವಿರ ರೂಪಾಯಿ ಮತ್ತೆ ನಷ್ಟ ಆಗೈತೆ ನಮಗೆ. ಅವ್ರಿಗೆಲ್ಲ ಮತ್ತೆ ಇದನ್ನ ನಷ್ಟ ತುಂಬ್ಕೊಳಕ್ಕೆ ಹೇಳ್ರಿ. ಹಾಂ, ಎಲ್ಲ ದಾಖಲೆ ನಮ್ಮಂತ ಇದ್ರು ಅವ್ರಿಗೆ ಮಾಡಕ್ಕೆ ರೈಟ್ಸ್ ಇಲ್ಲ. ಆದರೂ ಹಿಂಗೆ ಮಾಡ್ತಾರೆ, ಪದೇ ಪದೇ ಹಿಂಗೆ ಮಾಡ್ತಾರೆ. ಈಗ 6-7 ಸಲ ಹಿಂಗೆ ಮಾಡಿರೋದು.
ಹೌದು, ಅಣಜಿ ಗ್ರಾಮದ ನಿರ್ಮಲಾ ಎಂಬುವವರು ಈ 2 ಎಕರೆ 5 ಗುಂಟೆ ಜಮೀನನ್ನ ಖರೀದಿಸಿದ್ದರು. ಈಗ ವ್ಯಕ್ತಿಯೊಬ್ಬ ಅದು ತನ್ನ ಜಮೀನು ಎಂದು ತಗಾದೆ ತೆಗೆದಿದ್ದು, ಜಮೀನಿನಲ್ಲಿ ಬೆಳೆದಿದ್ದ ಮೆಕ್ಕೆಜೋಳಕ್ಕೆ ರೌಂಡ್ ಅಪ್ ಎನ್ನುವ ಕಳೆನಾಶಕ ಸಿಂಪಡಿಸಿ ಇಡೀ ಬೆಳೆಯನ್ನ ನಾಶಪಡಿಸಿದ್ದಾನೆ. ನಿರ್ಮಲಾ ಅವರು ದಾವಣಗೆರೆಯಲ್ಲಿ ಇದ್ದ ತಮ್ಮ ಸ್ವಂತ ಮನೆ ಮಾರಿ ನಿವೃತ್ತ ತಹಸೀಲ್ದಾರ್ ರಾಜೇಂದ್ರ ಎಂಬುವವರಿಂದ 30 ಲಕ್ಷ ರೂಪಾಯಿಗೆ 2 ಎಕರೆ 5 ಗುಂಟೆ ಜಮೀನು ಖರೀದಿ ಮಾಡಿದ್ದರು. ಈಗ ಗೊಲ್ಲರಹಳ್ಳಿ ಗ್ರಾಮದ ರಾಜೇಂದ್ರ ಅವರ ಸಂಬಂಧಿ ಕೃಷ್ಣಪ್ಪ ಎಂಬುವವರು ಇದು ನಮ್ಮ ಜಮೀನು ಎಂದು ತಕರಾರು ತೆಗೆದಿದ್ದಾರೆ. ಈಗಾಗಲೇ ಜಮೀನು ತೆಗೆದುಕೊಂಡಿರುವ ಬಗ್ಗೆ ಪಹಣಿ ಪಟ್ಟಿ, ಚೆಕ್ ಬಂದಿ ಸೇರಿದಂತೆ ಎಲ್ಲ ದಾಖಲೆಗಳು ನಿರ್ಮಲಾ ಎಂಬುವವರ ಹೆಸರಿನಲ್ಲಿ ಇದೆ. ಆದರೆ ಕೃಷ್ಣಪ್ಪ ಎಂಬುವವರು ಸುಖ ಸುಮ್ಮನೆ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ಎಂದು ಜಮೀನು ಮಾಲೀಕಿ ನಿರ್ಮಲಾ ಗಂಭೀರವಾಗಿ ಆರೋಪಿಸಿದ್ದಾರೆ.
ಅದೇ ಜಮೀನು ತಗೊಂಡಿವಿ ಸರ್ ನಾವು. ರಾಜೇಂದ್ರ ಅನ್ನೋರ ಹತ್ರ ತಗೊಂಡಿದ್ದು, ಅವರು ತಹಸೀಲ್ದಾರು ಅವ್ರ ಹತ್ರ ತಗೊಂಡಿದ್ವಿ. ಆಮೇಲೆ ಇವರು ಅವರು ಕೃಷ್ಣಪ್ಪ ಅನ್ನೋರು ಬಂದು ನಮ್ಗೆ ತೊಂದರೆ ಕೊಡ್ತಾಯಿದಾರೆ ಹೊಲ ತಗೊಂಡಾಗ್ಲಿದ್ದ.
ಕೊಟ್ಟಿರೋದು ಅವರು, ತಗೊಂಡಿರೋರು ನಾವು. ಇವ್ರು ಬಂದು ಮಧ್ಯೆ ತೊಂದರೆ ಕೊಡ್ತಾಯಿದಾರೆ ಸರ್ ನಮಗೆ. ಅದೇ ಸರ್, ಹೊಲ ಬಿತ್ತಕ್ಕೆ ಯಾವಾಗ ಬಿತ್ತಿದ್ರು ಬಿತ್ತಕ್ಕೆ ಬಿಡ್ಲಿಲ್ದಂಗೆ ಹಗಲೆಲ್ಲ ಬಂದು ಬಂದು ಹಿಂಗೆ ನಾಶ, ನಾವು ಬಿತ್ತಿ ಹೋದಂಗೆಲ್ಲ ಈಗ ನಾಶ ಮಾಡ್ತಾಯಿದಾರೆ ಸರ್. ಬಿತ್ತಕ್ಕೆ ಬಿಡ್ಲಿಲ್ದಂಗೆ ಇದು ಮಾಡ್ಲಿಲ್ದ ನಾವು ಇರೋ ಮನೆ ಮಾರಿ ಇಲ್ಲಿ ತಗೊಂಡು ಜಮೀನು ಇರಲಿ ಹಳ್ಳ್ಯಾಗ ಮತ್ತು ಮಾಡ್ಕ್ಯಂಡು ತಿನ್ನೋಣ ಅಂತ ನಾವು ತಗೊಂಡಿವಿ. ಇವ್ರು ಪದೇ ಪದೇ ಬಂದು ಹಿಂಗೆ ಮಾಡ್ತಾಯಿದಾರೆ ಕೃಷ್ಣಪ್ಪ ಅನ್ನೋರು. ನಾವು ಇವು ಜೋಳ ಬೆಳೆದಿದ್ವಿ, ಅವನ್ನೆಲ್ಲ ನಾಶ ಮಾಡಿದರು. ಕಡಲೆ ಬಿತ್ತಿದ್ವಿ, ಅವನ್ನೆಲ್ಲ ನಾಶ ಮಾಡಿದರು. ಆಮೇಲೆ ಉಳ್ಳಿ ಬಿತ್ತಿದ್ವಿ, ಅವನ್ನೂ ನಾಶ ಮಾಡಿದರು. ಈಗ ಮೆಕ್ಕೆಜೋಳ ಬಿತ್ತಿದ್ವಿ ಸಹ, ಈಗ ಬಂದು ಹಿಂಗೆ ಇದು ಮಾಡೋ ಎಲ್ಲ ಹಾಳು ಮಾಡೋಗಿದ್ದಾರೆ ಔಷಧಿ ಎಲ್ಲ ಹಿಂಗೆ ಹೊಡೆದ್ಬಿಟ್ಟು, ಕಳ್ನಾಶಕ ಹೊಡೆದ್ಬಿಟ್ಟು. ಅವ್ರು ಅದೇ ನಮಗೆ ನಾವು ತಗೊಂಡಿರೋದ್ರಿಂದ ನಮಗೆ ಯಾವಾಗಲೆಲ್ಲ ಬಂದು ಬಂದು ಹಿಂಗೆ ತೊಂದರೆ ಕೊಡ್ತಾಯಿದಾರೆ ಸರ್. ಮಾಡೋಕೆ ಇದು ಮಾಡ್ತಾರೆ ಹೊಟ್ಟೆ ಊರಿಗೆ. ಅವ್ರು ಕೊಟ್ಟಿರೋರು ಅವರು, ತಗೊಂಡಿರೋರು ನಾವು. ಇವ್ರು ಬಂದು ಮಧ್ಯೆ ಇವರು ಇದು ಮಾಡ್ತಾಯಿದಾರೆ. ಅದಕ್ಕೆ ಅವ್ರು ಕೇಳಿದ್ರೆ ಅವ್ರಿಗೆ ನಾವು ಅದನ್ನೇ ಕೇಳ್ತಾಯಿದೀವಿ, ಅವರು ಅದನ್ನೇ ಇದು ಮಾಡ್ತಾರೆ, ಪದೇ ಪದೇ ಬಂದು ಹಿಂಗೆ ಮಾಡ್ತಾರೆ. ಅದಕ್ಕೆ ನಿನ್ನೆ ಸ್ಟೇಷನ್ಗೆ ಹೋಗಿದ್ವಿ ಸರ್, ಪೊಲೀಸ್ನವ್ರಿಗೆ ವಿಷಯ ತಿಳಿಸೀವಿ, ಅವ್ರು ಬರ್ತೀವಿ ಅಂತ ಹೇಳಿದಾರೆ ಸರ್.
ಇನ್ನು ಕೃಷ್ಣಪ್ಪ ಮಾಡುತ್ತಿರುವ ಇಂತಹ ನೀಚ ಕೆಲಸಕ್ಕೆ ಇಡೀ ಗ್ರಾಮಸ್ಥರೇ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಕೃಷ್ಣಪ್ಪ ಎಂಬುವರು ಜಮೀನು ಆಗಿದ್ದರೆ ದಾಖಲೆ ತಂದು ಜಮೀನನ್ನ ಬಿಡಿಸಿಕೊಳ್ಳಿ. ಆದರೆ ಜಮೀನಿನಲ್ಲಿ ಸುಮಾರು 60,000 ರಿಂದ 70,000 ಖರ್ಚು ಮಾಡಿ ಬೆಳೆದಂತಹ ಬೆಳೆಯನ್ನ ಈ ರೀತಿ ನಾಶ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಈ ಬಗ್ಗೆ ಪೊಲೀಸರು ಸೂಕ್ತವಾದಂತಹ ತನಿಖೆಯನ್ನ ನಡೆಸಿ ತಪ್ಪಿತಸ್ಥ ವಿರುದ್ಧ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಬಗ್ಗೆ davanagere ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನೀವು ಪ್ರತಿ ಸಲ 3 ವರ್ಷದ ಹೊಲ ತಗೊಂಡಿದ್ದಾರೆ. 3 ವರ್ಷದ ಬರೀ ಟಾರ್ಚರ್, ಭಾರಿ ಟಾರ್ಚರ್. ಏನಪ್ಪ ಅಂದ್ರೆ ಮಾನಸಿಕ ಹಿಂಸೆ. ಇದು ಹೊಲ ತಗೊಂಡ್ರರು ರಾಜೇಂದ್ರ ಕಡೆಯಿಂದ ಇವರು ತಗೊಂಡಿದ್ದಾರೆ, ನಿರ್ಮಲಾ ಅನ್ನೋರು. ಕೃಷ್ಣಪ್ಪ ಅನ್ನೋರು ರಾಜೇಂದ್ರ ಮಾರಾಟ ಮಾಡಿದರು. ಮಾರಾಟ ಮಾಡಿದ ಮೇಲೆ ಕೃಷ್ಣಪ್ಪಂದು ಏನಿಲ್ಲ, ಶುದ್ಧ ಕ್ರಯಕ್ಕೆ ಕೃಷ್ಣಪ್ಪ ಮಾರಾಟ ಮಾಡಿದ್ದಾನೆ ರಾಜೇಂದ್ರಗೆ. ರಾಜೇಂದ್ರ ಕಡೆಯಿಂದ ನಿರ್ಮಲಾ ಅವರು ಶುದ್ಧ ಕ್ರಯಕ್ಕೆ ರಿಜಿಸ್ಟ್ರೇಷನ್ ಆಯಿತು. ಮತ್ತು ಕೃಷ್ಣಪ್ಪಂದು ಏನೂ ಇಲ್ಲ, ಹೌದ್ರಾ? ಈಗ ಏನಾಗ್ಬಿಟ್ಟಿದೆ ಅಂದರೆ ಬಂದದ್ದು ಟಾರ್ಚರ್ ಕೊಡೋದು 3 ವರ್ಷದ. ಏನೇ ಇವ್ರು ಏನೇ ಬಿತ್ತಲಿ ಅವಾಚ್ಯ ಶಬ್ದಗಳಲ್ಲಿ ಬೈಯೋದು, ಬರೀ ನಿಲ್ಸೋದು, ಬರೀ ಹೆಂಗೆ ಬೇಕು ಮಾಡೋದು, ನಂದು ಹೊಲ ನಂದು ಹೊಲ ಅಲ್ಲೆಲ್ಲ ಮಾರಾಟ ಮಾಡಿ ಹೋಗ್ಬಿಡ್ತಾನೆ ಈಗ ಕೃಷ್ಣಪ್ಪ. ಏನಿದೆ, ಕೋರ್ಟಿಗೆ ಹೋದ್ರೂ ಅಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಕೇಸೆಲ್ಲ ಕಾನೂನು ಪ್ರಕಾರ ಅಲ್ಲಿ ಹೋರಾಟ ಮಾಡಬೇಕು. ಇಲ್ಲಿ ಬಂದು ಹೆಣ್ಮಕ್ಳ ಹತ್ರ ದೌರ್ಜನ್ಯ ಮಾಡೋದು, ಹೆಂಗೆ ಬೇಕಂಗೆ ಮಾತಾಡೋದು, ಮಾನಸಿಕ ಹಿಂಸೆ ಕೊಡೋದು. ಏನಿದು, ಅವ್ರೊಂದು ಮನೆ ಇತ್ತು, ಆ ಮನೆ ಮಾರಾಟ ಮಾಡಿದರು, ಇಲ್ಲಿ ಹೊಲ ಖರೀದಿ ತಗೊಂಡ್ರು. ತಗೊಂಡು ಇಲ್ದ್ರಾಗ ಏನಾದರೂ ಸ್ವಲ್ಪ ಜೀವನ ಏನಾದರೂ ಸ್ವಲ್ಪ ವೃದ್ಧಿಸ್ಕೋಬೋದು ಅಂತ ಯೋಚನೆ ಮಾಡಿದರು. ಈಗ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಹಿಂಸೆ ಕೊಡೋದಕ್ಕೆ ಅವರೇ ಈಗ ವಿಷ ಕೊಟ್ಟು ಸಾಯೋ ಲೆಕ್ಕಕ್ಕೆ ಇದಾರೆ ಈಗ.
ಸರ್, ನಾವು ಈ ಹೊಲದ ಪಕ್ಕದವರು, ನಮ್ಮದು ಇಲ್ಲೇ ಅಡಿಕೆ ಹಾಕಿದ್ದೀವಿ. ಸೊ ಇಲ್ಲಿ ಹೊಲನ ಅವರು ರಾಜೇಂದ್ರ ಅನ್ನೋರಿಂದ ತೊಗೊಂಡಿದ್ರು, ನಿರ್ಮಲಾ ಅನ್ನೋರು. ಸೊ ಅವರು ಕೃಷ್ಣಪ್ಪ ಅನ್ನೋರು ರಾಜೇಂದ್ರ ಅವರಿಗೆ ಹೊಲ ಮಾರಿದರು. ಸೊ ಈಗೇನಾಗಿದೆ, ಇವ್ರಿಗೆ ನಿರ್ಮಲಾ ಅವರಿಗೆ ಕೃಷ್ಣಪ್ಪ ಅವರು ಪದೇ ಪದೇ ತೊಂದರೆ ಕೊಡ್ತಾಯಿದ್ದಾರೆ. ಹೊಲ ಒಡೆದು ಸಮೇತ ಬಂದು ಇಲ್ಲಿ ಹಗಲೆಲ್ಲ ಅಳಿಸೋದು, ಅಥವಾ ಇವ್ರಿಗೆ ಬಂದು ಹೇಗೆ ಬೇಕಾಗಿ ಮಾತಾಡೋದು, ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಇದ್ರ ಸಂಬಂಧವಾಗಿ ಸಾಕಷ್ಟು ಸರಿ ಅವರು ಮಾತಾಡಿದ್ದಾರೆ, ಜೊತೆಗೆ ಪೊಲೀಸ್ನವರು ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಯಾವುದೇ ರೀತಿ ಆ್ಯಕ್ಷನ್ ಆಗಿಲ್ಲ ಸರ್. ಇದು ಏನಾಗ್ತಿದೆ ಅಂತೇಳಂದರೆ, ನಮ್ಮೂರಲ್ಲೇ ಈಗ ಸುಮಾರು 2-3 ಸರಿ ಅಡಿಕೆ ಕಡ್ದಿದ್ದಾರೆ. ಅವಾಗಲೂ ಕೂಡ ಯಾರ ಮೇಲೂ ಕೂಡ ಆ್ಯಕ್ಷನ್ ಆಗಲಿಲ್ಲ. ಅದು ಏನಕ್ಕಾಗಿಲ್ಲ ಅಂತ ಸರಿಯಾದ ಮಾಹಿತಿ ಇಲ್ಲ ನನಗೆ. ಬಟ್ ಈ ರೀತಿ ಆಗ್ತಾ ಇದ್ದರೆ ಇವತ್ತು ಇವ್ರ ಹೊಲಕ್ಕೆ ಮಾಡಿದ್ದಾರೆ, ನಾಳೆ ನನ್ನ ಹೊಲ ಪಕ್ಕದಲ್ಲೇ ಐತೆ, ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಸಾಲ ಸೂಲ ಮಾಡಿ ಬೆಳೆದಂತಹ ಮೆಕ್ಕೆಜೋಳವನ್ನ ನಾಶ ಮಾಡಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂಬುದು ರೈತರ ಆಗ್ರಹವಾಗಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶ್ ಎಂ, one Kannada news, Davanagere.